ಐವತ್ತನೇ ವರ್ಷದ ಹುಟ್ಟುಹಬ್ಬ, ಎಲ್ಲರೂ ಖುಷಿಯಾಗಿದ್ದೀವಿ. ಅದರಲ್ಲೂ ನೀವು ತುಂಬಾ ಇಷ್ಟಪಡುವಂಥ ವ್ಯಕ್ತಿ, ಎಷ್ಟು ಖುಷಿ ಇದೆ?
ಆ, ನನ್ ನನ್ನ ತಾಯಿಯ ನಂತರ ತುಂಬಾ ಇಷ್ಟಪಡುವಂತ ಒಂದು ವ್ಯಕ್ತಿ ವ್ಯಕ್ತಿತ್ವ ಅಂದ್ರೆ ಅದು ಅಪ್ಪು ಸರ್.
ಸ್ವಲ್ಪ ಕೆಳಗಡೆ, ಸ್ವಲ್ಪ ಕೆಳಗಡೆ ಇಡುವ.
ಸೊ ಅವರ ಐವತ್ತನೇ ಹುಟ್ಟು ಹಬ್ಬವನ್ನ ಬಹಳ ಭರ್ಜರಿಯಾಗಿ ಆಚರಿಸ್ತಾ ಇದ್ದಾರೆ ಎಲ್ಲ ಅಭಿಮಾನಿಗಳು. ನಾನ್ ಕೂಡ ಒಂದು ಪುಟ್ಟ ಅಭಿಮಾನಿಯಾಗಿ ಆ ಎಲ್ಲ ಅಭಿಮಾನಿಗಳಿಗೆ ಆ, ಸದಾ ಆ, ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಅದ್ದೂರಿಯಾಗಿ ಹಬ್ಬ ತರ ಸಂಭ್ರಮಿಸ್ತಾ ಇದ್ದಾರೆ. Thank you.
Appu Appu sir ಅಂತಂದ್ರೆ ಈ ಒಂದ್ ಕೈ ಮಾಡಿದ ಹೆಲ್ಪ್ ಮತ್ತೊಂದ್ ಕೈ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಆ ದಾರಿ ನೀವು ಸಾಕ್ತಾ ಇದ್ದೀರಾ. ಒಂದಷ್ಟು ಅನಾಥಾಶ್ರಮಗಳಿಗೆ ಊಟ ಕೊಡೋದಾಗಿರ್ಬೋದು, ಸೆಟ್ ಬಾಯ್ಸ್ಗೆಲ್ಲ ಒಂದಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು. ಸೊ ಅದು ಅದ್ರ ಬಗ್ಗೆ
ಅದೆಲ್ಲ ಏನಿಲ್ಲ, ಏ, ಅದೆಲ್ಲ ಏನಿಲ್ಲ, ಅದೆಲ್ಲರೂ ಮಾಡೋದೆ. ಅಪ್ಪು ಸರ್ ಫ್ಯಾನ್ ಆಗಿ ಅಪ್ಪು ಸರ್ ಏನ್ ಮಾಡ್ತಾರೋ ಅದನ್ನ ಸಾರ್ಥಕ ಕಾಣಷ್ಟು ನಾವೆಲ್ಲರೂ ಮಾಡುವಂತ ಪ್ರಯತ್ನ ಅಷ್ಟೇ.
ಅಪ್ಪು ಸರ್ ಅಂದ್ರೆ ಸೆಲೆಬ್ರೇಷನ್ ಇವಾಗ ನಮ್ಗೆ. ಅದು ಅಪ್ಪು ಅಂತಂದ್ರೆ ಅದು ವ್ಯಕ್ತಿ ಅಲ್ಲ, ವ್ಯಕ್ತಿತ್ವ ಅನ್ನೋ ಥರ. ಅಪ್ಪು ಸಿನಿಮಾ ರಿಲೀಸ್ ಆಗಿ ಥಿಯೇಟರ್ ವಿಜಲ್ ಹೊಡ್ಕೊಂಡು ಎಂಜಾಯ್ ಮಾಡಿದ್ರೆ ನೀವು, ಫೈರ್ ಎಲ್ಲ ಮಾಡಿದ್ರೆ ಎಷ್ಟು ಖುಷಿ ಇತ್ತು.
ನಿಜ, ನೀವ್ ಹೇಳಿದ್ ಕರೆಕ್ಟ್. ಅಪ್ಪು ಸರ್ ವ್ಯಕ್ತಿ ವ್ಯಕ್ತಿತ್ವ ಅದು ಬಂಗಾರದಂತ ಮನುಷ್ಯ. ಸೂರ್ಯನೊಬ್ಬ ಚಂದ್ರನೊಬ್ಬ ನಾವು puneeth rajkumar. ಅಂಡ್ ಸಿನಿಮಾದಲ್ಲೇ ಹೇಳ್ತಾರಲ್ಲ, ಇಲ್ಲಿ ಯಾರ್ ಬೇಕಾದ್ರೂ ಬಂದು ಹೋಗ್ಬೋದು, ಅಪ್ಪು ಯಾವತ್ತೂ ಇಲ್ಲೇ ಇರ್ತಾರೆ, ಅಪ್ಪು ಲೋಕಲ್ ಅಂತ ಹೇಳಿ.
ಓಕೆ
ಅವ್ರು ನಮ್ಮೂರು ಅನ್ನೋ ಹೆಮ್ಮೆ. ಅಪ್ಪು ರೀ ರಿಲೀಸ್ ಆಗಿರೋದು ಅಭಿಮಾನಿಗಳಿಗೆ ಒಂದ್ ದೊಡ್ಡ ಹಬ್ಬ. ಸೊ ಖುಷಿ ಆಗುತ್ತೆ. ಪ್ರತಿ ವರ್ಷ ಕೂಡ ಯಾವುದೇ ಸಿನಿಮಾ ರಿಲೀಸ್ ಆದ್ರೂ ಕೂಡ ಇದೇ ರೀತಿ ನಾವು ಅವ್ರನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಈ
ಸಿಕ್ಕಾಪಟ್ಟೆ ಇದೆ ಸರ್, ಎಷ್ಟೊಂದ್ ಮೆಮೊರಿಗಳಿವೆ. ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿದ್ದಾಗಿರ್ಬೋದು, ಅವ್ರ ಜೊತೆ ಡಾನ್ಸ್ ಮಾಡಿದ್ದಾಗಿರ್ಬೋದು, ಅಥವಾ ನನ್ನ ಒಂದು ಸಾಂಗ್ ಅನ್ನ ಅವ್ರ ಸಿನಿಮಾಗಾಗಿ ಹಾಡಿದ್ದು ಅದನ್ನ ಅವ್ರ ಜೊತೆ ಹಂಚ್ಕೊ, ಅವ್ರ ಜೊತೆ ಯೋಗ ಕ್ಲಾಸ್ ಅಲ್ಲಿ ಯೋಗ ಮಾಡಿದೀನಿ ನಾನು, ಒಟ್ಟಿಗೆ ಯೋಗ ಕ್ಲಾಸ್ ಹೋಗ್ತಿದ್ವಿ. I think ಅದೆಲ್ಲ ನೆನಪು.
ಮೇಡಮ್
ಹಾ, ಯಾರಿದೆಲ್ಲ ಹೇಳ್ತಾರೆ?
ಮೀಡಿಯಾದವರು
ಆ, ಇವತ್ತಿಗೂ ಇದೆ. ಆ, ಆಕ್ಚುಲಿ ನನ್ಗೆ ಹೇಳ್ಕೊಟ್ಟಿದ್ರು ಈ ಸೈಕಲ್ ನ ಯೂಸ್ ಮಾಡ್ಬೇಕು, ಹಂಗೆ ಇಡಂಗಿಲ್ಲ ಅಂತ. ಬಟ್ ಅದು ಅಪ್ಪು ಸರ್ ಕುತ್ಕೋತಿದ್ದ ಸೈಕಲ್ ಅದು ನಮ್ಮ ಮನೇಲಿ ಸಿಂಹಾಸನ ತರ ಇದೆ ಇವಾಗ.
ಈ ಅಭಿಮಾನಕ್ಕೆ ಏನ್ ಹೇಳ್ತಾರೆ ಮೇಡಮ್? ಎಷ್ಟು ಜನ ಒಂಥರ ಜಾತ್ರೆ ತರ ಪ್ರತಿ ವರ್ಷನೂ ಜನಕ್ಕೆ ಅವರು ಪ್ರೀತಿಗಿಲ್ಲ. ಯಾರೋ ಒಬ್ಬ ಲೇಡೀಸ್ ಹೇಳ್ತಾ ಇದ್ರು, ಬಂದು ಮೂರ್ ಅವರ್ ನಿಂತಿದ್ದಾರೆ ಮೇಡಮ್ ಮೂಲೆಯಲ್ಲಿ, ಹೋಗ್ ಬರ್ತಾನೆ ಇಲ್ಲ ಇಲ್ಲಿಗೆ, ಇಲ್ಲಿ ಬಂದ್ಬಿಟ್ಟು ಪೊಲೀಸರು ಮುಂದೆ ಕಳಿಸ್ಬಿಡ್ತಾರೆ ಅಂತ ಹೇಳಿ ತ್ರೀ ಅವರ್ಸ್ ಅಲ್ಲೇ ನಿಂತು ಅಳ್ತಾ ಇತ್ತ.
ಹೌದು, ಆಕ್ಚುಲಿ ನಮ್ಗಿಂತ ಅವ್ರು ಗ್ರೇಟ್ ಸರ್. ನಮ್ಮನ್ ಕರ್ಕೊಂಡ್ ಬಂದ್ ಹತ್ತು ನಿಮಿಷದಲ್ಲಿ ತೋರಿಸ್ತಾರೆ, ಆದ್ರೆ ಅವ್ರು ಮೂರ್ ಅವರ್ ಮೂರ್ ದಿನ ನಿಂತು ಅಲ್ಲಿ ಕಾಯ್ತಾ ಇರ್ತಾರೆ. ಅದಕ್ಕೆ ಅಪ್ಪು ಸರ್ ಬಂದು ನನ್ನ ಇಂಟರ್ವ್ಯೂಲ್ ಅವ್ರು ಹೇಳಿದ್ರು, ಸರ್ ಹೆಂಗ್ ಸರ್ ನೀರ್ ಕುಡ್ದಂಗ್ ಹಿಂಗ್ ಪಲ್ಟಿ ಹೊಡಿತೀರಾ ನೀವು, ಡಾನ್ಸ್ ಮಾಡ್ತೀರಾ ಅಂದಾಗ, ಅದ್ ದೊಡ್ಡ ವಿಷಯ ಅಲ್ಲ, ನನ್ ಸಿನಿಮಾ ನೋಡೋಕೆ ಅಭಿಮಾನಿಗಳು ಒಂದ್ ತೊಟ್ಟು ನೀರು ಕುಡ್ದೆ ಒಂದ್ ಹೊತ್ತು ಬ್ರೇಕ್ಫಾಸ್ಟ್ ಕೂಡ ಮಾಡ್ದೆ, ಫಸ್ಟ್ ಡೇ ಫಸ್ಟ್ ಶೋ ಬಂದ್ ಕಾಯ್ತಾರಲ್ಲ, ಅವ್ರಿಗೋಸ್ಕರ ನಾನು ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ ಅಂತ. ಇದು ಅವ್ರ ಸಂಪಾದಿಸಿರೋದು ಸರ್, ಇದು ಇದು ಅವ್ರ ಸಂಪಾದನೆ.
ಎಸ್, ಅವ್ರ ಅಭಿಮಾನಿಗಳು ಕೊನೆಯದಾಗಿ ಅವ್ರ ಅವರದ್ದು ಪ್ರೀತಿಸೋದು.
ಎಲ್ಲ ಪುನೀತ ಕನ್ನಡಿಗರಿಗೆ ಈ ಮೂಲಕ ಹೇಳೋದಿಷ್ಟೇ, ಇದೇ ರೀತಿ ನಾವ್ ಹೆಂಗೆ ಅಭಿಮಾನದಿಂದ ಗೌರವದಿಂದ ನಾವು ಅಪ್ಪು ಸರ್ನ ಸಂಭ್ರಮಿಸ್ತಾ ಇದೀವಿ, ಸಾಯೋವರೆಗೂ ಕೊನೆ ಉಸಿರಿರೋವರೆಗೂ ಸಂಭ್ರಮಿಸೋಣ.
Thank you, thank you madam, thank you.
ನೋಡಿ ನಿಮ್.